ಹಲೋ, ನಮಸ್ಕಾರ ರೀ ಎಲ್ಲರೂ. ಕುಕಿಂಗ್ ಗರ್ಲ್ಸ್ ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಬರ್ರಿ ಇವತ್ತು ಮಿಕ್ಸ್ ಮ ಬಾಜಿ ಮಾಡೋಣಂತ. ಸಿಂಪಲಾಗಿ ಮನೆಯಲ್ಲಿರೋ ತರಕಾರಿಯಿಂದ ಹೆಂಗೆ ಮಾಡೋದಂತೆ ತೋರಿಸ್ತೀನಿ. ಜಾಸ್ತಿ ತರಕಾರಿಯನ್ನು ಯೂಸ್ ಮಾಡ್ತಾಯಿಲ್ಲ ನಾನು. ಮೊದಲಿಗೆ ಇಲ್ಲೊಂದು ಕುಕ್ಕರ್ ತೊಗೊಂಡೆ ನೋಡಿರಿ. ಕುಕ್ಕರ್ ಒಳಗೆ ಹಸಿರು ಬಟಾಣಿ, ಇವು ಹಸಿರು ಬಟಾಣಿ ತೊಗೊಂಡು, ಒಣ ಬಟಾಣಿ ರಾತ್ರಿ ಹಿಂದಿನ ದಿನ ನೆನೆಸಿನೂ ತೊಗೋಬೋದು. ನಾ ಇಲ್ಲೇ ಹಸಿರು ಬಟಾಣಿ ತರಿಸಿ ಹಾಕಾಕತ್ನು. ಇಲ್ಲೇ ನಾನು ತರಕಾರಿಗೆ ಸ್ವಲ್ಪ ಬೀನ್ಸ್ ತೊಗೊಂದನು, ಒಂದು ಆಲೂಗಡ್ಡೆ ಕಟ್ ಮಾಡ್ಕೊಂಡು, ಒಂದು ಕ್ಯಾರೆಟ್, ಇವನ್ನ ಮೂರೂ ಕಟ್ ಮಾಡಿಕೊಂಡ್ರು ಈ ಕುಕ್ಕರ್ಗೆ ಹಾಕಿ ಒಂದು ಎರಡು ವಿಸಿಲ್ ತೆಗಿಬೇಕಾಕತಿ. ಅಷ್ಟು ಅಷ್ಟಾದ್ರೆ ಸಾಫ್ಟ್ ಆಕ್ಕವೇನ, ಟೇಸ್ಟ್ ಆಕತ್ರಿ ಇದು. ಸಿಂಪಲ್ಲಾಗೆ ಮಾಡೋದ್ರಿಂದ ಜಾಸ್ತಿ ಏನು ನಾವು ಮಸಾಲನೂ ಹಾಕಂಗಿಲ್ಲ, ಜಾಸ್ತಿ ಇದನ್ನು ಹಾಕಂಗಿಲ್ಲ, ಆಯಿಲು ಜಾಸ್ತಿ ಹಾಕಂಗಿಲ್ಲ. ನೋಡಿರಿ ಸಿಂಪಲಾಗಿ ಹೆಂಗೆ ಮಾಡ್ತೀನಂತ ನಾನು ತೋರಿಸ್ತೀನಿ. ಇದು ಚಪಾತಿ, ರೊಟ್ಟಿ ಎಲ್ಲದ್ರ ಜೊತೆಯೂ ಹೊಂತೈತಿ. ಇಲ್ಲಿ ನಾನು ಒಗ್ಗರಣೆಗೆ ಒಂದು ಎರಡು ಈರುಳ್ಳಿ ಕಟ್ ಮಾಡ್ಕೊಂಡು, ಒಂದು ಟೊಮೆಟೊ, ಸ್ವಲ್ಪ ಕರಿಬೇವು ತೊಗೊಂಡು, ಇಲ್ಲೇ ಒಂದು ಪಾತ್ರೆ ಇಟ್ಕೊಂಡು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡನು, ಸ್ವಲ್ಪ ಪ್ಯೂರ್ಗಷ್ಟೇ. ಇದು ಮನೆಯಲ್ಲೇ ಮಾಡಿರೋ ತುಪ್ಪ, ನೀವು ಅಂಗಡಿಯಿಂದ ತಂದದ್ದಾದರೂ ಹಾಕ್ಕೋಬೋದು. ಹಾಕ್ಕೊಂಡು ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕ್ಕೊಳಕತ್ನು ಒಗ್ಗರಣೆಗೆ. ಬಿಸಿ ಆಗೈತಿ ಎಣ್ಣೆ ಹಾಕಕತ್ತೀನಿ ನೋಡ್ರಿ. ಈಗ ಸ್ವಲ್ಪ ಕರಿಬೇವು, ಈರುಳ್ಳಿ ಕಟ್ ಮಾಡಿದ್ದು ಸೊ ಎರಡು ಒಂದು ಎರಡು ಈರುಳ್ಳಿ ಕಟ್ ಮಾಡಿ ತೊಗೊಂಡು ಅವನು ಒಂದು ಸ್ವಲ್ಪ ಹಾಕೊಂಡು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಬ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳಕತ್ತೇನೆ ನೋಡ್ರಿ ನಾನು. ಟೇಸ್ಟ್ ಆಕತಿ. ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಹಾಕ್ಕೊಂಡನು ಒಂದು ಸ್ವಲ್ಪ ಸ್ವಲ್ಪ ಹಂಗೆ ಮಿಕ್ಸ್ ಮಾಡ್ಕೊತಾನೆ. ಒಂದಿಟ್ಟು ಕಲರ್ ಚೇಂಜ್ ಆದ ಕೂಡಲೇ ಈಗ ಸೊ ಒಂದು ಸ್ಪೂನಷ್ಟು ಅರ್ಶಿಣ ಪುಡಿ ಹಾಕೊಂಡು, ಒಂದು ಒಂದು ಸ್ಪೂನಷ್ಟು ನಾನು ಮಸಾಲ ಗರಂ ಮಸಾಲ ಪೌಡ್ರ್ ಹಾಕ್ಕೊಂಡನು. ಆಪ್ಷನಲ್ ಇದು, ಸ್ವಲ್ಪ ಒಂದು ಅಷ್ಟೇ ಹಾಕೀನಿ ನಾನು, ಜಾಸ್ತಿ ಯಾವುದೂ ಹಾಕಿಲ್ಲ ಬೇರೆ ಮಸಾಲೆಗಳನ್ನು. ಇಷ್ಟು ಹಾಕಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹುರ್ಕೋಬೇಕು. ಹುರ್ಕೊಂಡು ಇಲ್ಲೇ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳಕತ್ತೀನಿ ನಾನು. ಇದನ್ನು ಖಾರಕ್ಕೆ ನೀವು ಖಾರ ಕಮ್ಮಿ ಬೇಕನ್ನೋರು ಬಿಡ್ಬೋದು. ನಾನು ಇಲ್ಲಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಜಜ್ಜಿ ಹಾಕ್ಕೊಳಕತ್ತೀನಿ. ಕಟ್ ಇಲ್ಲಿ ಕಟ್ ಮಾಡಿ ಕೂಡ ಹಾಕ್ಕೋಬೋದು. ಮಕ್ಕಳಿಗೆ ಸಿಕ್ಕರೆ ಖಾರ ಆತೈತಿ ಬಾಯಿಗೆ ಅಂಥೇಳಿ ನಾನು ಜಜ್ಜಿ ಹಾಕ್ಕೊಳಕತ್ತೀನಿ. ಹಾಕೊಂಡು ಒಂದು ಸ್ವಲ್ಪ ಹುರ್ಕೊಂಡಾದ್ಮೇಲೆ ಟೊಮೆಟೊ ಹಾಕ್ಕೊಳಕತ್ತೀನಿ ನೋಡ್ರಿ ನಾನು. ಟೊಮೆಟೊ ಒಂದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಹುರ್ಕೋಬೇಕಾಕತಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣಂತ. ಮಿಕ್ಸ್ ಮಾಡ್ಕೊಂಡು ಅಷ್ಟರಲ್ಲೇ ಇಲ್ಲೇ ಕುಕ್ಕರ ವಿಸಿಲ್ ಹೊಡೆದು ತಣ್ಣಗಾಗೈತಿ. ಇದನ್ನು ತೆಗೀನಂತ ತೆಗೆದ ನೋಡಿರಿ, ಕುದ್ದಾವು ಸಾಫ್ಟಾಗಿ ಕು ಈ ಥರ ಕುದಿಸ್ಕೋಬೇಕು. ಜಾಸ್ತಿ ಬಿರುಸಿದ್ರೂ ಅಷ್ಟು ಇದು ಅನ್ಸೋದಿಲ್ಲ. ಒಂದು ಈ ಸಾಫ್ಟು ಅಲ್ಲ, ತೀರಾ ಇಷ್ಟು ಬಿರುಸು ಅಲ್ಲ, ಒಂದು ಮೀಡಿಯಮ್ ಅದಕ್ಕೆ ಈ ಥರ ಕುದಿಸ್ಕೋಬೇಕು ನೋಡಿರಿ. ಕುದಿಸ್ಕೊಂಡು ಅಂದಮೇಲೆ ಇನ್ನೂ ಒಗ್ಗರ್ಣೆಗೆ ಇದನ್ನು ಹಿಂಗೆ ಹಾಕೊಂಡ್ಬಿಡ್ತೀನಿ ನಾನು. ಅದು ನೀರು ಸಮೇತನ. ನಮಗೆ ಇನ್ನೂ ಬೇಕಾದರೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಹಾಕೋಬೋದು. ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಅದಾವ್ರಿ ಇದ್ರೊಳಗೆ, ನಾವು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋತೀನಿ ನಾನು. ಒಂದು ಸ್ವಲ್ಪ ಗ್ರೇವಿ ಬೇಕಾ ಅಂದ್ರೆ ಇದು ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಹೊಂತೈತಿ. ನಾವು ಒಂದು ಸ್ವಲ್ಪ ನೀರು ಹಾಕೊಂಡು ಒಂದು ಎರಡು ನಿಮಿಷವರೆಗೂ ಒಂದು ಮುಚ್ಚಳ ಮುಚ್ಚಿ ಕುದಿಸ್ಬೇಕ್ರಿ. ಇದನ್ನ ಜಾಸ್ತಿ ಏನು ಕುದಿಸೋದು ಬೇಕಾಗಿಲ್ಲ, ಯಾಕಂದರೆ ಎಲ್ಲನೂ ಇದ್ರೊಳಗೆ ಕುಕ್ಕರೊಳಗೆ ಬೇಯಿಸಿರೋದ್ರಿಂದ ಏನು ಜಾಸ್ತಿ ಇದು ಮಾಡಬೇಕಾಗಿಲ್ಲ. ಒಂದು ಕುದಿ ಎರಡು ಕುದಿ ಬರೋದು ಬಂದರೆ ಸಾಕು. ನಾನೊಂದು ಸ್ವಲ್ಪ ನೀರು ಸ್ವಲ್ಪ ಹಾಕೀನಿ ಇಲ್ಲಿ. ಇದೊಂದು ಸ್ವಲ್ಪ ಎಲ್ಲನೂ ಮಸಾಲೆ ಹಿಡೀಲಿ. ಒಂದು ಒಂದು ನಿಮಿಷ ಎರಡು ನಿಮಿಷ ಅಷ್ಟು ಮುಚ್ಚಳ ಮುಚ್ಚಿ ಇಡೋಣಂತ. ಟೇಸ್ಟ್ ಆಕೈತ್ರಿ ನೋಡಿರಿ ಒಮ್ಮೆ ಈ ಥರನೂ ಮಾಡಿ. ಈಗ ಕುದಿಯಾಕತೈತಿ, ಆಗೈತ್ರಿ ಇದು. ಇಷ್ಟ ಆದ್ರೆ ಸಾಕು. ಒಂದು ಸಲ ಮಿಕ್ಸ್ ಮಾಡಿಬಿಡೋಣಂತ. ಮಿಕ್ಸ್ ಮಾಡಿ ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಹಾಕಿ ಗ್ಯಾಸ್ ಆಫ್ ಮಾಡಿಬಿಡೋಣ. ಟೇಸ್ಟ್ ಆಕತಿ, ಎಲ್ಲದ್ರ ಜೊತೆಗೂ ಹೊಂತೈತಿ. ಅದರ ಜಾಸ್ತಿ ಮಸಾಲಾನು ನಾವು ಕೊಬ್ಬರಿ ಅದು ಇದು ಜಾಸ್ತಿ ಮಸಾಲ ಪೌಡ್ರ ಏನೂ ಹಾಕಿಲ್ಲ, ಸಿಂಪಲಾಗೆ ಮಾಡೀನಿ ನೋಡ್ರಿ. ಇದನ್ನು ಮಕ್ಕಳು ಇಷ್ಟಪಟ್ಟು ತಿಂತಾರೋ, ಅದು ಇದು ಎಲ್ಲ ಜಾಸ್ತಿ ಹಾಕಿದ್ರೆ ಅವರು ಇಷ್ಟಪಟ್ಟು ತಿನ್ನಂಗಿಲ್ಲ, ಜಾಸ್ತಿ ತರಕಾರಿ ಹಾಕಿದ್ರು. ನೋಡಿರಿ, ರೆಡಿ ಆಯ್ತು. ಮ್ಯಾಲೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣಂತ. ನೋಡಿರಿ, ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. Thank you.